ನನ್ ನಮಗೆ ಇಷ್ಟು ಹರ್ಟ್ ಆಗುತ್ತೆ ಅವನ್ನ ನೋಡುವಾಗ ಅಂದಾಗ ಈ ಮಗ್ನಾಗಿ.
ಆ ಫೋಟೋ ನೋಡಿ, ನಮ್ಮ ಅಪ್ಪನ ಸ್ಮೈಲ್ ಒಂದು, ಆ ಒಂದು ಸ್ಮೈಲು.
ಅದೇನೆ ನಾನು ಸರ್ ನಿನ್ನೆಯಿಂದ ನೋಡ್ತಾನೆ ಇದ್ದೀನಿ ಸರ್ ನಾನು ಅದನ್ನ.
ಯಾ ಯಾ
ಅವರು ಇಷ್ಟು ಬೇಗ ಹೋಗೋ ಥರ, ಮತ್ತು ಏಜ್ ಏಜು ಆಗಿಲ್ಲ, ಸಣ್ಣ ವಯಸ್ಸು ಸಣ್ಣ ವಯಸ್ಸು ಹೌದು.
ಫಿಫ್ಟಿ ಫೋರ್ ಏನೋ ಆಗಿತ್ತು ಅಷ್ಟೇ ಅವರಿಗೆ.
ಬಟ್ ಅವ್ರು ನೋ ನಿಮ್ಮ ಜೊತೆಗೆ ಇದ್ದಾರೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇದೆ.
ಯಾ ಅವಾಗ ಅವರು ಅಲ್ಲಿ ಹಾಸ್ಪಿಟ್ಲ್ ಒಳಗಡೆ ಇದ್ದಾಗ್ಲೂ ದಿನದಲ್ಲೇ ಒಂದು ಐವತ್ತು ಸಾವಿರ ಖರ್ಚಿಗೆ ಬೇಕಾಗಿತ್ತು.
ಹಾಂ
ಅವರು ಎಲ್ಲೋ ಒಂದು ಕಡೆ ಗೊತ್ತಿತ್ತು ಅವ್ರಿಗೆ ಇಷ್ಟು ಖರ್ಚುಗಳು ಹೆಂಗಾಗ್ತದೆ ನಾಲ್ಕೈದು ದಿನ ಕಂಟಿನ್ಯೂಸ್ ಆಗಿ ಅಂತ. ಒಳಗಡೆ ಇಲ್ಲಿ ಕಾಣಿಸ್ತಾ ಇತ್ತು ಈ ಡೋರ್ ಅಂತ, ಡೋರ್ ಒಳಗಡೆ ಅವ್ರದ್ದು ಬೆಡ್ ಇತ್ತು.
ಹಾಂ
ಇದು ನಮ್ಮ ಹಣೆ ಬರ, ನಾವು ಕಲಾವಿದರಾಗಿರೋದಕ್ಕೆ ಅದೊಂದು ಜನಗಳು ಎಲ್ಲ ಗುರುತಿಸಿ ಬಿಡ್ತಾರೆ ಒಂದು ಸ್ವಲ್ಪನಾದ್ರೂ.
ಹಾಂ ಹೌದೌದು.
ಅಲ್ಲಿರೋ ಸ್ಟಾಫ್ಗಳೆಲ್ಲ ನನ್ಗೆ ಬಿಟ್ಟರು, ಅವ್ರನ್ನ ಮಾತು ಅಲ್ಲಿದ್ದರು, ದುಡ್ಡಿಗೆ ಏನು ಮಾಡ್ತಾ ಇದೆಯಾ ಅಲ್ಲೋಗಿ, ದುಡ್ಡಿಗೆ ಏನು ಮಾಡ್ತೀಯ ಮಗನೇ ಅಂತ ಕೇಳ್ತಾಯಿದ್ರು.
ಅಲ್ಲೂ ಹಾಂ ಹಾಂ
ಅಲ್ಲೂ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರು, ಏನೋ ಕಷ್ಟಪಡ್ತಾವೆ ನಂಗೆ ಹೆಂಗೆ, ನಾನಿದ್ದೀನಿ ನೀವು ತಲೆ ಕೆಡ್ಸ್ಕೊಬೇಡಿ ಅಂತೇನೋ ಹೇಳ್ತಿದ್ದೆ.
ಹ್ಞೂ
ಸೊ ಯಾವಾಗಲೂ ನಮ್ಮ ಬಗ್ಗೆ ಯೋಚನೆ ಮಾಡೋದು ತಂದೆ ತಾಯಿ, ಅವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು.
ಹೌದು,
ಅವರಿಲ್ಲ, ಇವರಿದ್ದಾರೆ, ಇವ್ರ ಬಗ್ಗೆ ಯೋಚನೆ ಮಾಡಿ ಇವ್ರಿಗೊಂದು ಮನೆ ಮಾಡಬೇಕು ಅನ್ನೋದು ಆಸೆ ಮಾಡ್ತೀನಿ ಅಷ್ಟೆ.
ಚೆನ್ನಾಗಿ ಹೌದಾ ಸರ್. ಸೊ ಈ ಸಂದರ್ಭದಲ್ಲಿ ನಿಮ್ಮ ಗೆಳೆಯ ವಿನಯ್ ಆಗಿರ್ಬೋದು, varthur santhosh ಆಗಿರ್ಬೋದು, thukali santhosh ಆಗಿರ್ಬೋದು, ಇವ್ರುಗಳ ಬಗ್ಗೆ ಏನು ನೆನ್ಪು ಮಾಡ್ಕೊಳ್ತೀರಾ? ಎಲ್ಲೋ ಹೇಳದಂಥ ವಿಚಾರದಲ್ಲಿ ಹೇಳಿ ದಯವಿಟ್ಟು. ತುಕಾಲಿ ಅಂತೂ ನಿಮ್ಮ ಬಗ್ಗೆ ತುಂಬ ಪ್ರೌಡ್ ಫೀಲ್ ಇದೆ, ನನಗೆ ಬಟ್ಟೆ ಕೊಟ್ಟಿದ್ದಾನೆ, ನನಗೆ ಬೇಡ ಅಂದರೂ ಕೂಡ ಇದು ಹಾಕೋ ಮಚ್ಚ, ಇದು ಹಾಕೋ ಮಚ್ಚ, ಬರ್ತಡೇಗೆ ಬಟ್ಟೆ ಕೊಟ್ಟಿದ್ದೀರಾ, ಇದೆಲ್ಲವನ್ನೂ ಶೇರ್ ಮಾಡಿದರು. ಸೊ ಅವ್ರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ಇಲ್ಲ, ಅವನಿಗೆ ನಾನು ಬೈತಾ ಇದ್ದೆ, ಹಿಂಗೆ ಚೆನ್ನಾಗಿ ಹಾಕೊಳ್ಳ, ಯಾಕೆ ಹಾಕೊಳ್ಳಲ್ಲ ನೀನು, ಬರ್ಡೇ ದಿನ ಹೊಸ ಬಟ್ಟೆ ಹಾಕಬೇಕು, ಹಾಕೋ ಮಗ ಅಂತನ್ಬಿಟ್ಟು ನಾನು ಅವನಿಗೆ ಹಾಕ್ಸಿದ್ದದು.
ಹಾಂ ಹ್ಞೂ
ಅದ್ರಲ್ಲಿ ಏನಿದೆ ಹೇಳಿ, ನಾನು ಅವ್ನು ಹೇಳ್ತಾನಷ್ಟೇ, ಅದು ಅದೆಲ್ಲ ಮಾತಾಡೋಂಥ ವಿಷಯನೇ ಇಲ್ಲ ಬಿಡಿ.
ಹ್ಞೂ Okay.
And Tukali is a outstanding entertainer.
ಹ್ಞೂ
ತುಂಬ ನನ್ನನ್ನು ನಗ್ಸಿದ್ದಾನೆ, ಮನೆಯವ್ರನ್ನೆಲ್ಲ ನಗ್ಸಿದ್ದಾನೆ.
ಹಾಂ ಹೌದು, ನಮ್ಮೆಲ್ಲರನ್ನೂ ನಗಿಸಿದ್ದಾರೆ.
ಒಂದು ಸಿನಿಮಾ ಅಂತ ಬಂದರೆ ಬರೀ ಒಂದು ಟೂ ಅವರ್ಸ್ ಒಂದು ಅಲ್ಲಿ ಒಂದು ಹದಿನೈದು ನಿಮಿಷ ಅರ್ಧ ಗಂಟೆ ಒಂದು ಒಬ್ಬ ಕಾಮಿಡಿಯನ್ ಬಂದು ನಗ್ಸ್ತಾರೆ. ಇಪ್ಪತ್ನಾಲ್ಕು ಗಂಟೆ ನಗ್ಸೋದಿದೆಯಲ್ಲ, ಆಯಿತು ಸಣ್ಣ ವಿಷಯ ಅಲ್ವೇ ಅಲ್ಲ.
ಹ್ಞೂ
He was always making fun, always trying to make us laugh.
ಹ್ಞೂ
ಅವನು ನಾವು ಏನೋ ಕೆಳಗಿಟ್ಟು ಎಷ್ಟೊಂದ್ಸಲಿ ತಮಾಷೆ ಮಾಡಿ ನಗ್ಸಿದ್ದಿದೆ.
ಹ್ಞೂ
That's really great. ತುಂಬ ಎಫರ್ಟ್ಸ್ ಹಾಕಿದ್ದಾನೆ ಅವನಿಗಿರೋ ಸಿಕ್ಕಿರೋ ಸ್ಥಾನಕ್ಕೆ. It is it is good only. Top ಸಿಕ್ಸಲ್ಲಿ ಅವ್ನು ಬಂದಿದ್ದು, he deserves it.
ಹೌದು.
And ಒಂದು ವಾರನೂ ತುಕಾಲಿ ಇಲ್ಲದೆ ನನಗೆ bigg boss season ten ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ.
ಹ್ಞೂ
So Tukali deserves his place.
Okay. Varthur Santhosh, ಹುಲಿ ಉಗುರು, ಅವರ ಫ್ಯಾಮಿಲಿ ಮ್ಯಾಟ್ರು ಹೊರಗಡೆ ಅಂತೂ ಅಬ್ಬಬ್ಬ ಅನ್ನೋ ಥರ ಸೌಂಡ್ ಆಯಿತು, ನಿಮ್ಗೆ ಗೊತ್ತಾಗಿರುತ್ತೆ.
I know, ನನಗೆ ಲಾಸ್ಟ್ ವೀಕಲ್ಲಿ sudeep ಸರ್ ಹೇಳಿದಾಗಲೇ ಗೊತ್ತಾಗಿದ್ದು.
ಹ್ಞೂ ಹಾಂ
varthur santhosh ಅವರ ಬಗ್ಗೆ ನನಗೆ ಗೇಮ್ ಬಗ್ಗೆ ನಾನು ಸ್ಲೋ ಇತ್ತು ಸ್ಲೋ ಇತ್ತು ಅಂತ ಅಂದ್ಬಿಟ್ಟು ನಾನು ಟಾರ್ಗೆಟ್ ಮಾಡಿ ಮೆನ್ಷನ್ ಮಾಡಿದ್ದೆ. ಬಟ್ ಅವ್ರ ಪರ್ಸ್ನಾಲಿಟಿ ಬಗ್ಗೆ ನನಗೆ ಯಾವುದೇ ಒಂದು ಡೌಟ್ ಇರಲಿಲ್ಲ. I was very clear that ಅವರು ಒಬ್ಬ ಜೆನ್ಯೂನ್ ವ್ಯಕ್ತಿ.
ಹ್ಞೂ
ಇಲ್ಲಿಂದ ಯಾವತ್ತೂ ಅವ್ರು ಜಾಸ್ತಿ ಯೋಚನೆ ಮಾಡಿ ಮಾತಾಡಿಲ್ಲ, ಇಲ್ಲಿಂದ ಯಾ- ಆಟನ ಆಡಿಲ್ಲ, ಅವ್ರು ಇಲ್ಲಿಂದ ಆಡಿದ್ದಾರೆ.
ಹ್ಮ್
ಅವರು ಏನ್ ವ್ಯಕ್ತಿತ್ವ ಏನಿದೆ ಅದು ಅವರು ತೋರಿಸ್ಕೊಂಡಿದ್ದಾರೆ. ಅವರೊಬ್ಬ ಮುಗ್ಧ ವ್ಯಕ್ತಿ, most innocent person inside big Bigg Boss house ಅಂತಂದ್ರೆ that is Varthur Santhosh ಅವರು.
ಹ್ಮ್ ಓಕೆ.
ನನ್ನ ಅವರ ನಡುವೆ ಯಾವ್ದೊಂದು ವಿಷಯಕ್ಕೋಸ್ಕರ ಸಾಕಷ್ಟು ಏನೋ ನಾನು ನಾಮಿನೇಟ್ ಮಾಡಿದ್ದಿದೆ, ಇವ್ರು ಹೋಗೋದು ತಪ್ಪು ಅಂತ ಅನ್ಸ್- ಹೋಗ್ಬೇಕು ಅಂತ ಅಂದ್ಬಿಟ್ಟು ನಾಮಿನೇಟ್ ಮಾಡಿದ್ದಿದ್ದೆ.
ಹ್ಮ್
Ultimately it is game, I have to nominate someone.
ಹೌದು.
ಮಾಡಲಿಲ್ಲ ಅಂದ್ರೆ ನೀನೇ ಹೊರಡು ಅಂತ ಹೇಳ್ಬಿಡ್ತಾರೆ bigg boss.
Okay.
So ತುಂಬ ಒಳ್ಳೆ ಒಳ್ಳೆ ವ್ಯಕ್ತಿ. ಅವ್ರ ಮೇಲೆ ಮೋಸ ಇಲ್ಲ, ಸುಳ್ಳಿಲ್ಲ, ಕಪಟ ಇಲ್ಲ, ವಂಚನೆ ಇಲ್ಲ, ಇದು ಯಾವುದೂ ಇಲ್ಲ.
ಹಾಂ, ಕಪಟ ಇಲ್ಲ. ಹ್ಮ್ ಹ್ಮ್
ಅದಕ್ಕೆ ಅದಕ್ಕಾಗಿಯೇ ಅವ್ರಿಗೆ ಸಿಕ್ಕಿರೋ ಗೌರವ ಅವ್ರಿಗೆ ಸಿಕ್ಕಿದೆ. ಆ್ಯಂಡ್ ಪಾಪ ಅವ್ರಿಗೆ ಆ ಒಂದು ವಿಷಯ ಆಗಿದ್ದು ನಮ್ಮ ಕೊನೆ ವಿ ವಾರದವರೆಗೂ.
ಗೊತ್ತಿಲ್ಲ.
ಆವಾಗ ಹೋಗಿ ಅವ್ರಿಗೆ ಜೈಲ್ಗೆಲ್ಲ ಹಾಕಿದ್ರಂತೆ. ಅದೆಲ್ಲ ಆ, ಕೇಳಿ ಕೊನೆಯಲ್ಲಿ ಕೇಳಿದ್ದು ನನಗೆ ತುಂಬ ಬೇಜಾರಾಯಿತು, ಶಾಕಿಂಗ್ ಅಂತ ಅನ್ನಿಸ್ತು. ಆ್ಯಂಡ್ ಆ ವಿಷಯನ ಎಲ್ಲೂ ಅವ್ರು ಹೇಳದೆ ಒಂದು ಪ್ರೋಟೋಕಾಲ್ನ bigg boss ಏನು ಹೇಳಿ ಕಳಿಸಿದ್ರು ಅದರ ತಕ್ಕಂತೆ ಅವ್ರು ನಡ್ಕೊಂಡಿದ್ದಾರೆ.
ಹ್ಮ್
That's really great of him. ಅಷ್ಟೆಲ್ಲ ಸಫರ್ ಮಾಡಿದ್ರು ಹೊರಗಡೆ, ಅಷ್ಟೆಲ್ಲ ಅಂದ್ರೂ ಸಫರ್ ಮಾಡಿದ್ರು.
ಹ್ಮ್
Bigg Boss team also stood with him.
ಹ್ಮ್
ಈ ಬಿಟ್ಕೊಟ್ಬಿಡ್ಲಿಲ್ಲ ಅವ್ರನ್ನ ಆ ಒಂದು ಇದಕ್ಕೋಸ್ಕರ.
ಹ್ಮ್
bigg boss ಟೀಮ್ಗೆ ಅವ್ರು thanks ಹೇಳಬೇಕು, ನಾವು thanks ಹೇಳಬೇಕು. ಸೊ ಆ ಒಂದು ಆ, ನಿರ್ಧಾರದಿಂದ, ಅವರ ಒಂದು ವ್ಯಕ್ತಿತ್ವದಿಂದ ಅವರು ಹೊರಗಡೆ ಕಾಣಿಸ್ಕೊಂಡಿದ್ದಾರೆ.
ಹ್ಮ್ Okay.
So that is Varthur Santhosh. And.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.